Audio Jungle.
ಚುನಾವಣಾ ಪೂರ್ವ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯ ಸೃಷ್ಟಿಕರ್ತರು ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆಎನ್ ರಾಜಣ್ಣ. ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಪ್ರಣಾಳಿಕೆಯಲ್ಲಿ ಹೇಳಿದ 5 ಗ್ಯಾರಂಟಿಗಳನ್ನು ಜಾರಿ ಮಾಡಲಾಗಿದೆ. ಪ್ರಣಾಳಿಕೆಯ ಸೃಷ್ಟಿಕರ್ತರು ಹಾಗೂ ಅದರ ಅಧ್ಯಕ್ಷರು ಡಾಕ್ಟರ್ ಜಿ ಪರಮೇಶ್ವರ್. ಸರ್ಕಾರ 58,000 ಕೋಟಿ ರುಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಈಗಾಗಲೇ ವ್ಯಯಿಸಲಾಗುತ್ತಿದೆ. ಎಷ್ಟೇ ವ್ಯಯವಾದರೂ ಬಡವರ ಯೋಜನೆಗಳನ್ನು ಮುಂದುವರಿಸುತ್ತೇವೆ. ನಮ್ಮದು ನುಡಿದಂತೆ ನಡೆದ ಸರ್ಕಾರ ಎಂದರು. ನನ್ನ ಕ್ಷೇತ್ರದಲ್ಲಿ ಪಿಂಚಣಿ ಯೋಜನೆಗೆ ಯಾರೂ ಸಹ ಅರ್ಜಿ ಹಿಡಿದು ಬರಬಾರದು. ಅಧಿಕಾರಿಗಳೇ ಜನರ ಬಳಿಗೆ ಹೋಗಿ ಪಿಂಚಣಿ ಮಾಡಿಸಬೇಕು. ಹಳ್ಳಿಗಾಡಿನ ಬಡವರ ಪರ ನಾವು ಕೆಲಸ ಮಾಡುತ್ತಿದ್ದೇವೆ. ಎಲ್ಲ ಜಾತಿಯ ಬಡವರ ಯೋಗಕ್ಷೇಮ ವಿಚಾರಿಸುವುದು ನಮ್ಮ ಜವಾಬ್ದಾರಿ ಎಂದು ತಿಳಿಸಿದರು.
ನಮ್ಮ ಸರ್ಕಾರ ಇವತ್ತು ಅಧಿಕಾರಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಚುನಾವಣಾ ಪೂರ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಪ್ರಣಾಳಿಕೆಯಲ್ಲಿ ಏನೆಲ್ಲ ಹೇಳಿದ್ದು, ಆ ಪ್ರಣಾಳಿಕೆಯನ್ನು ತಯಾರು ಮಾಡಿದಂಥದ್ದು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರ ಅಧ್ಯಕ್ಷತೆಯಲ್ಲಿ ಇದ್ದಂಥ ಸಮಿತಿ ತಯಾರು ಮಾಡಿ ಆ ಸಮಿತಿಯ ಶಿಫಾರಸಂತೆ ಏನೆಲ್ಲ ನಾವು 5 ಗ್ಯಾರಂಟಿಗಳನ್ನು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದು, ಆ 5 ಗ್ಯಾರಂಟಿಗಳನ್ನು ಸರ್ಕಾರ ಬಂದ ಕೂಡಲೇ ಅದನ್ನು ನಾವು ಜಾರಿ ಮಾಡಿ ಇವತ್ತು ಅದರ ಒಂದು ಅನುಕೂಲಗಳನ್ನು ಜನರಿಗೆ, ಫಲಾನುಭವಿಗಳಿಗೆ ಮುಟ್ಟಿರ್ತಕ್ಕಂಥದ್ದು ನಿಮಗೆಲ್ಲ ಜ್ಞಾಪಕ ಇರಲಿ ಅಂತೇಳಿ ಹೇಳ್ತೆ. ನನ್ನ ಕ್ಷೇತ್ರದಲ್ಲಿ ಯಾರೊಬ್ರು ಕೂಡ ಪೆನ್ಷನ್ ಅಂತ ಹೇಳಿ ಅರ್ಜಿ ಹಿಡ್ಕೊಂಬರ್ಬಾರ್ದು. ಅಧಿಕಾರಿಗಳೇ ಅವರ ಮನೆಗಳಿಗೆ ಹುಡುಕೊಂಡು ಹೋಗಿ ಯಾರು ಅರ್ಹರಿದ್ದಾರೆ ಪೆನ್ಷನ್ ತಗೊಳ್ಳೋದಕ್ಕೆ ಅವ್ರನ್ನ ಅವರೇ ಗುರುತು ಮಾಡಿ ಅವರಿಗೆ ಪೆನ್ಷನ್ಗಳನ್ನ ಮಂಜೂರಾತಿ ಪತ್ರವನ್ನ ಕೊಡ್ತಾರೆ. ಈಗ ನಾನು ಬರೋವಾಗ ಅಲ್ಲಿ ಗುರುವಾರ ಬಸ್ ಸ್ಟ್ಯಾಂಡ್ನಲ್ಲಿ ಪಾಪ ಒಂದು ಅಜ್ಜಿ ಒಂದು ಬ್ಯಾಗ್ ಹಿಡ್ಕೊಂಡ್ ಬಂದಿತ್ತು. ಡಾಕ್ಟರ್ ಪರಮೇಶ್ವರ್ ಅವರು ಗಮನ ಕೂತಂತು, ನಾನು ಹುಣಸವಾಡಿಯಿಂದ ನಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ನನಗೆ ಪೆನ್ಷನ್ ಬರ್ತಾ ಇಲ್ಲ ಅಂತೇಳಿ. ಯಾರು ಅದಕ್ಕೆ ಸಂಬಂಧಪಟ್ಟ ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಆ ಹುಣಸವಾಡಿಗೆ ಇವತ್ತು ತಪ್ಪಿದ್ರೆ ನಾಳೆಗೆ ಭೇಟಿ ಕೊಟ್ಟು ಯಾರು ಬರ್ತಾ ಇಲ್ಲ, ಯಾಕೆ ನಿಂತಿದೆ, ಯಾವ ಕಾರಣದಿಂದ ನಿಂತಿದೆ ಅದನ್ನು ಪೂರ್ಣವಾಗಿ ಸರಿಪಡಿಸಿ ಅವರಿಗೆ ಪೆನ್ಷನ್ ಬಿಡುವ ರೀತಿಯಲ್ಲಿ ಸಿಬ್ಬತ್ತಲ್ಲ. ಅಲ್ಲಿಗೆ ಹೋಗಿದ್ದಾರೆ ಶಿವಪ್ಪ, ಯಾರು ಕಳಿಸಿ ಅದನ್ನ ಮಾಡಿಸ್ಬೇಕು. ಹಾಗೆ ನಾನು ಈ ಮಾತುಗಳನ್ನು ಹೇಳ್ತಕ್ಕಂಥದ್ದು, ನಮ್ಮ ಸರ್ಕಾರ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಬಡವರೇನಿದ್ದಾರೆ, ಬಡವರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ನಿನಗೆ ಮನವರಿಕೆ ಮಾಡ್ತಕ್ಕಂಥ. ಬಡವರು ಯಾವುದೋ ಒಂದೇ ಜಾತಿಗೆ ಸೀಮಿತ ಇಲ್ಲ. ಯಾವೆಲ್ಲ ಜಾತಿಲಿರ್ತಕ್ಕಂಥ ಬಡವರಿದ್ದಾರೆ, ಆ ಎಲ್ಲ ಬಡವರ ಯೋಗಕ್ಷೇಮಕ್ಕೋಸ್ಕರನೇ ಈ ರಾಜ್ಯದಲ್ಲಿ ಯಾರೂ ಕೂಡ ಹಸಿವಿನಿಂದ ಬಳಲಬಾರದು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ರು. ಅನ್ನಭಾಗ್ಯ ಕಾರ್ಯಕ್ರಮದ ಲಾಭ ಅಂದ್ರೆ ಪರಿಣಾಮ, ಸತ್ಪರಿಣಾಮ ಏನಾಗಿದೆ ಅಂದ್ರೆ, ನಿಮ್ಮೂರಲ್ಲೂ ಅಷ್ಟೇನೆ, ನಮ್ಮೂರಲ್ಲೂ ಅಷ್ಟೇ. ಬೆಳಿಗ್ಗೆ ಎದ್ರೆ ಮನೆ ಬಾಗಿಲಿಗೆ ಭಿಕ್ಷುಕರು ಬರ್ತಾ ಇದ್ರು, ಅನ್ನ ಕೇಳಾಗಲಿ ಸಾರು ಕೇಳಿ ಬರ್ಲಿ ಅಂತ ಬರೋರು. ಇವತ್ತು ಯಾರ್ದಾರ ಮನೆ ಬಾಗಿಲಿಗೆ ಯಾರಾದ್ರೂ ಭಿಕ್ಷುಕರು ಅನ್ನ ಬೇಕು ಅಂತ ಹೇಳಿ ಕೇಳ್ಕೊಂಡು ಯಾರನ್ನ ಬರ್ತಾರೆ ಹೇಳಿ ನೋಡಿ. ಇವತ್ತು ಯಾರು ಬರೋದಿಲ್ಲ. ಬಂದ್ರೆ ಬಸ್ ಸ್ಟ್ಯಾಂಡಲ್ಲಿ ಬರ್ತಾರೆ, ಸಾಯಂಕಾಲದ ಖರ್ಚಿಗೆ ಏನಾರ ಮಾಡ್ಕೋಬೇಕು ಅಂತ. ಅಷ್ಟು ಬಿಟ್ರೆ ಹಸಿವು ಅನ್ನ ಬೇಕು ಅಂತೇಳಿ ಯಾರಾದ್ರೂ ಬಂದಿದ್ರೆ ತೋರಿಸಿ ಹೇಳಿಬೇಕು. ಅಂತಹ ಒಂದು ಮೌನ ಕ್ರಾಂತಿ ಆಗ್ಲಿಕ್ಕೆ ಕಾರಣ ಅಂದ್ರೆ ಅನ್ನಭಾಗ್ಯ ಕಾರ್ಯಕ್ರಮ. ಅನ್ನಭಾಗ್ಯ ಕಾರ್ಯಕ್ರಮ ಕೊಟ್ಟದ್ದು ಯಾರಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮವನ್ನ ಜಾರಿ ಮಾಡಿದಂತ. ಹೌದಾ ಅಲ್ವಾ? ಯಾರೊಬ್ಬರಿಗೂ ಕೂಡ ವಂಚನೆ ಮಾಡಿಲ್ಲ. ಅವನು ಓಟ್ ಹಾಕೋನೋ ಬಿಟ್ಟವನೋ, ಈ ಪಾರ್ಟಿನೋ ಆ ಪಾರ್ಟಿನೋ ಯಾವನೋ, ಯಾರೇ ಇದ್ರು ಕೂಡ ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿದ್ರು. ಆದ್ರಿಂದ ಆ ರೀತಿಯ ಒಂದು ಸತ್ಕಾರ್ಯವನ್ನ ಕೊಟ್ಟಂತಹದ್ದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ, ನೀವು ಕೂಡ ಯಾರು ಕೂಡ ಮರಿತಕ್ಕಂಥದ್ದಲ್ಲ ಅಂತೇಳಿ ನಾನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ.